ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ರಿಗೂ ಬಿಲೇಟೆಡ್ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಈ ಒಂದು ವಿಡಿಯೋದಲ್ಲಿ ನಾವು ಟು ತೌಸಂಡ್ ಟ್ವೆಂಟಿ ಫೈವಲ್ಲಿ ಸೆಲೆಬ್ರೇಟ್ ಮಾಡಿದಂಥ ದೀಪಾವಳಿ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ದೀಪಾವಳಿಯ ಹಿನ್ನೆಲೆ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮಗೆ ಈ ವರ್ಷದ ದೀಪಾವಳಿನಲ್ಲಿ ಸ್ಪೆಷಲ್ ಮೂಮೆಂಟ್ ಏನಪ್ಪ ಅಂದರೆ, ಕಲಕ ಯು ಎಸ್ ಇಂದ ಬಂದಿದ್ದರು. ಸೊ ಅವರು ಎವ್ರಿ ಇಯರ್ ಬರ್ತಾರೆ, ಎಲ್ಲರೂ ಮೀಟಪ್ ಆಗ್ತೀವಿ. ಸೊ ಈ ಇಯರು ದೀಪಾವಳಿನಲ್ಲಿ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು, ಎಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ವಿ. ಇವರೇ ಕಲಕ ಅಂದರೆ ಇವರು ಯು ಎಸ್ ಅಲ್ಲಿ ಥೆರಪಿಸ್ಟ್ ಆಗಿದ್ದಾರೆ. ದೀಪಾವಳಿ ಫಸ್ಟ್ ಡೇ ಇವ್ರ ಮನೇಲೆ ಸೆಲೆಬ್ರೇಟ್ ಮಾಡಿದ್ದು. ಸೊ ಎಲ್ಲರೂ ಗ್ಯಾದರ್ ಆಗಿದ್ವಿ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರೋದೇ ಖುಷಿ ಅಲ್ವಾ? ಸೊ ಅದರಲ್ಲೂ ಈ ಥರ ಹಬ್ಬದಲ್ಲಿ ಸಿಕ್ಕಿದಾಗ ಅದ್ರ ಖುಷಿ ಇನ್ನೂ ದುಪ್ಪಟ್ಟಾಗುತ್ತೆ. ಸೊ ನಾವು ಎಲ್ಲ ದೀಪಾವಳಿ ಸಂಭ್ರಮನ ಎಂಜಾಯ್ ಮಾಡಿದ್ವಿ. ಸೊ ದೀಪಾವಳಿನ ಮೈನ್ ಆಗಿ ನಾವು ತ್ರೀ ಡೇಸ್ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? ನರಕ ಚತುರ್ದಶಿ, ಮಹಾಲಯ ಅಮಾವಾಸ್ಯೆ, ಹಾಗೆ ಆ, ಬಲಿಪಾಡ್ಯಮಿ. ನರಕ ಚತುರ್ದಶಿ ಅಂತ ಏನೇ ಕರೀತಾರೆ ಅಂದರೆ, ನರಕಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವರನ್ನ ಕೃಷ್ಣನ ಹೆಂಡತಿ ಸತ್ಯಭಾಮ ಅವ್ರನ್ನ ಬಾಣದಿಂದ ಹೊಡೆದು ಆ, ಸಂಹಾರ ಮಾಡ್ತಾರೆ. ಸೊ ಅವತ್ತಿನ ದಿನ ನಾವು ನರಕ ಚತುರ್ದಶಿ ಅಂತ ಕರಿತೀವಿ. ನೆಕ್ಸ್ಟು ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ದಿನ ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ರಾವಣನ ಸಂಹಾರ ಮಾಡಿ ಮರಳಿ ಅಯೋಧ್ಯೆಗೆ ಬಂದಂಥ ದಿನ ಅದು ಅಮಾವಾಸ್ಯೆ ಆಗಿರುತ್ತೆ. ಅಮಾವಾಸ್ಯೆ ಅಂದರೆ ಕತ್ಲು ಅಲ್ವಾ? ಸೊ ಶ್ರೀರಾಮ ಮತ್ತು ಸೀತಾಮಾತೆನ ಸ್ವಾಗತ ಮಾಡಲು ಆ ರಾಜ್ಯದ ಜನರೆಲ್ಲ ಏನು ಮಾಡ್ತಾರೆ, ದೀಪಗಳನ್ನು ಹಚ್ಚಿ ಕತ್ತಲೆಯನ್ನು ತೊರೆದು ಬೆಳಕನ್ನು ಮೂಡಿಸುತ್ತಾ ಅವರನ್ನು ಸ್ವಾಗತ ಮಾಡ್ತಾರೆ. ಅಲ್ಲಿಂದ ದೀಪ ಹಚ್ಚೋ ಪದ್ಧತಿ ಆರಂಭ ಆಗುತ್ತೆ. ನೆಕ್ಸ್ಟು ಮೂರನೇ ದಿನ ಬಲಿಪಾಡ್ಯಮಿ. ಬಲಿಪಾಡ್ಯಮಿ ಹಿನ್ನೆಲೆ ಏನು ಅಂದರೆ, ಬಲಿ ಅಂತ ಒಬ್ಬ ರಾಜ ಇರ್ತಾನೆ. ಅವನು ವಿಷ್ಣುವಿನ ಪರಮ ಭಕ್ತ ಆಗಿರ್ತಾನೆ. ಆದರೂ ಕೂಡ ಅವ್ರಿಗೆ ಒಂದು ಆಸೆ ಬರುತ್ತೆ, ಇಡೀ ಭೂಮಿನ ತಾನೇ ಆಳ್ಬೇಕು ಅಂತ. ಅದ್ರ ಜೊತೆಗೆ ಇಂದ್ರನ ಸಿಂಹಾಸನದ ಮೇಲೂ ಅವ್ರ ಕಣ್ಬೀಳುತ್ತೆ. ಹಾಗೆ ದೇವತೆಗಳನ್ನ ಅಷ್ಟೇ ದ್ವೇಷಿಸ್ತಾ ಇರ್ತಾರೆ ಕೂಡ ಅವರು. ಆಗ ಇಂದ್ರ ವಿಷ್ಣು ದೇವನ ಮೊರೆ ಹೋದಾಗ ವಿಷ್ಣು ವಾಮನ ಮೂರ್ತಿ ಅವತಾರದಲ್ಲಿ ಆ, ಬಲಿಚಕ್ರವರ್ತಿ ಹತ್ರ ಬಂದು ನನ್ನ ಮೂರು ಪಾದ ಇಡುವಷ್ಟು ಜಾಗ ಕೊಡಿ ಅಂತ ಕೇಳ್ಕೊಂಡಾಗ ಆಯಿತು ಅಂತ ಒಪ್ಕೋತಾರೆ. ಸೊ ಮೊದಲನೇ ಹೆಜ್ಜೆ ಬಂದು ಪೂರ್ತಿ ಭೂಮಂಡಲದ ಮೇಲೆ ಇಡ್ತಾರೆ, ಎರಡನೇ ಹೆಜ್ಜೆ ಬಂದು ಇಡೀ ಆಕಾಶದ ಮೇಲೆ ಇಡ್ತಾರೆ, ಮೂರನೇ ಹೆಜ್ಜೆ ಬಲಿ ಚಕ್ರವರ್ತಿಯ ತಲೆ ಮೇಲೆ ಇಟ್ಟು ಅವರ ಸಂಹಾರ ಮಾಡ್ತಾರೆ. ಸೊ ಅವರು ಬಲಿ ಚಕ್ರವರ್ತಿ ವಿಷ್ಣುವಿನ ಮಹಾನ್ ಭಕ್ತ ಆಗಿದ್ರಿಂದ ವಿಷ್ಣು ಅವ್ರಿಗೆ ಒಂದು ವರ ಕೊಡ್ತಾರೆ. ಅಂದರೆ ಈ ಒಂದು ದಿನನ ಬಲಿಪಾಡ್ಯಮಿ ಅಂತ ಅವರ ಹೆಸರಲ್ಲೇ ಇಡೀ ಜಗತ್ತು ಆಚರಣೆ ಮಾಡಲಿ ಅಂತ ವರ ಕೊಡ್ತಾರೆ. ಸೊ ಹಾಗಾಗಿ ಅದು ಬಲಿಪಾಡ್ಯಮಿ ಆಗಿ ಆ, ಎಲ್ಲ ಪ್ರಪಂಚದ ಜನರೆಲ್ಲ ಆಚರಿಸ್ತಾ ಬರ್ತಾರೆ. ಇದಾಗಿದ್ದು ದೀಪಾವಳಿಯ ಹಿನ್ನೆಲೆ. ಸೊ ಬ್ರೀಫಾಗಿ ಹೇಳಬೇಕು ಅಂದರೆ ತುಂಬ ಟೈಮ್ ಆಗುತ್ತೆ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಹೇಳಕ್ಕೆ ಟ್ರೈ ಮಾಡಿದ್ದೀನಿ. Yes, again switch back to my video.
ಯಾರ್ಯಾರೆಲ್ಲ ಟೇಸ್ಟ್ ಮಾಡಿದ್ದಾರೆ ಈ ಒಂದು ರೆಸಿಪಿ, ಇದು ದೋಕ್ಲಾ. ಸೊ ಅಕ್ಕನೇ ಅವರೇ ರೆಡಿ ಮಾಡಿದರು ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಜೊತೆಗೆ ಸಮೋಸ ಕೂಡ ತೊಗೊಂಬಂದಿದ್ರು. ನಾವೆಲ್ಲ ಭರ್ಜರಿಯಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ವಿ. ಈ ಒಂದು ರೆಸಿಪಿನ ಕಲಾಕನೇ ಪ್ರಿಪೇರ್ ಮಾಡಿ ಎಲ್ರಿಗೂ ಕೂಡ ಸರ್ವ್ ಮಾಡಿದರು. ಆ ಒಂದು ದಿನ ತುಂಬ ಸ್ಪೆಷಲ್ ಅನಿಸ್ತು, ಯಾಕೆಂದರೆ ಎವ್ರಿ ಇಯರ್ ನಮ್ಮನೇಲೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಇದೊಂದು ಚೇಂಜ್ ಇತ್ತು, ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟು ಸಂಜೆ ಎಲ್ಲ ರೆಡಿಯಾಗಿ ಪಟಾಕಿ ಎಲ್ಲ ಹೊಡೆದ್ವಿ. ಪಟಾಕಿ ಹೊಡಿಬೇಕಾದ್ರೆ ಈ ಒಂದು ಭೂಚಕ್ರ ಬ್ಲಾಸ್ಟ್ ಆಯಿತು, ಎಲ್ಲರೂ ಎದುರ್ಕೊಂಡು ಓಡ್ತಾ ಇದ್ವಿ. ಸೊ ನಾವು ಹೇಗೆ ಅಂದರೆ ಈ ಒಂದು ಭೂಚಕ್ರ ಹಚ್ಬೇಕಾದ್ರೆ ಮಧ್ಯದಲ್ಲಿ ಬಂದು ಈ ಥರ ಜಂಪ್ ಮಾಡೋ ಥರ ಮಾಡ್ತಾ ಇದ್ವಿ ಕ್ರೇಜ್ಗೆ, ಫೋಟೋ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದು ಬ್ಲಾಸ್ಟ್ ಆಗಿದ್ದಂತೂ ತುಂಬಾ ಭಯ ಆಯಿತು. ನಿಮಗೂ ಈ ಥರ ಯಾವತ್ತಾದರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಆಗಿದ್ದರೆ ಶೇರ್ ಮಾಡಿ. ಸೊ ನೆಕ್ಸ್ಟು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನೈಟ್ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಾವು ಮನೆ ರೀಚ್ ಆಗೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು ತುಮಕೂರಿಗೆ ಬರೋ ಅಷ್ಟರಲ್ಲಿ. ನೆಕ್ಸ್ಟು ಅಮಾವಾಸ್ಯೆ ಮತ್ತು ಬಲಿಪಾಡ್ಯಮಿ ಎರಡು ದಿನ ನಮ್ಮ ಮನೇಲೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅಲ್ಲಿಂದ ಬಂದು ಬೆಳಗ್ಗೆಯಿಂದ ಸಂಜೆ ತನಕ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ದೀಪ ಎಲ್ಲ ಹಚ್ಚಿ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿ ತುವಿಕ್ಷಿ ಹೇಗೆ ಮಾಡ್ತಾರೆ ಅಂತ. ಫಸ್ಟು ಪಟಾಕಿ ಅಂದರೆ ಹೆದರ್ಕೋತಾರೆ ಮಕ್ಕಳು ಅನ್ನೋ ಕಾನ್ಸೆಪ್ಟಲ್ಲಿ ನಾವಿದ್ವಿ. ಬಟ್ ತುವಿಕ್ಷಿ ಫಸ್ಟ್ ಡೇ ಬೆಂಗಳೂರಲ್ಲಿ ಹಚ್ಚಿದಾಗ ಸ್ವಲ್ಪ ಹೆದರ್ಕೊಂಡಿದ್ರು. ಬಟ್ ಈಗ ನೋಡಿ ಬೇರೆಯವ್ರಿಗೆಲ್ಲ ಅದು ಪಟಾಕಿ ತೋರಿಸ್ಬಿಟ್ಟು ಎದುರಿಸೋ ಥರ ಹೋಗ್ತಿದ್ದಾರೆ, ಆಲ್ಮೋಸ್ಟ್ ಟಚ್ ಮಾಡೋ ಥರನೇ ಹೋಗ್ತಾ ಇದ್ದಾರೆ. ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ಅದರಿಂದ ನಮಗೂ ಕೂಡ ತುಂಬಾ ಖುಷಿ ಆಯಿತು. ನೆಕ್ಸ್ಟು ನಾವು ಸ್ಕೈ ಲ್ಯಾಂಪ್ ಕೂಡ ಟ್ರೈ ಮಾಡಿದ್ವಿ, ಬಟ್ ಸಕ್ಸಸ್ ಆಗಲಿಲ್ಲ. ಲಾಸ್ಟ್ ಇಯರ್ ಕೂಡ ಟ್ರೈ ಮಾಡಿದ್ವಿ, ಬಟ್ ಅದೂ ಫ್ಲಾಪ್ ಆಗಿತ್ತು. ಸ್ವಲ್ಪ ಮೇಲೆ ಹೋಗಿತ್ತು, ಬಟ್ ಹಾಗೆ ಕೆಳಗೆ ಬಿತ್ತು. ಈ ಇಯರು ಸ್ವಲ್ಪನೂ ಮೇಲೆ ಹೋಗಲೇ ಇಲ್ಲ, ಫುಲ್ ಫ್ಲಾಪ್ ಆಯಿತು. ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಗಾಳಿ ಇಲ್ಲ ಅಂತಾನೋ ಅಥವಾ ನಮಗೆ ಆ ಟೆಕ್ನಿಕ್ ಗೊತ್ತಿಲ್ಲ ಅಂತನೋ ಏನೋ ಗೊತ್ತಿಲ್ಲ. ಬಟ್ ಲಾಸ್ಟ್ ಇಯರು ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ಮೇಲೆ ಹೋಗಿತ್ತು, ಬಟ್ ಈ ಇಯರ್ ಮಾತ್ರ ಮನೆ ಹೈಟ್ ಅಷ್ಟು ರೀಚ್ ಆಗಲಿಲ್ಲ. ತುಂಬಾ ಬೇಜಾರಾಯಿತು. ಆದರೂ ಕೂಡ ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಕೂಡ ನಾವು ಟ್ರೈ ಮಾಡ್ತೀವಿ, ನೋಡೋಣ ನೆಕ್ಸ್ಟ್ ಇಯರ್ ಆದರೂ ಹೋಗುತ್ತೆ ಅಂತ ಹೋಪ್ಸ್ ಇಟ್ಕೋತೀನಿ. ಎಸ್, ಇದು ನಮ್ಮ ಬ್ಯೂಟಿಫುಲ್ ಮನೆ. ಸೊ ನಾನು ಆಗಲೇ ಹೇಳಿದಾಗೆ ಬೆಂಗಳೂರಿಂದ ಬಂದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಸಂಜೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ನಾವು ಕೂಡ ರೆಡಿಯಾಗಿ ದೀಪ ಹಚ್ಚಿ ಹಾಗೆ ಪಟಾಕಿ ಕೂಡ ಹಚ್ಚಿ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ವಿ. ಜೊತೆಗೆ ಒಂದು ರೀಲ್ಸ್ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಪರ್ಫೆಕ್ಟಾಗಿ ಬರಲಿಲ್ಲ, ಆದರೂ ಕೂಡ ಓಕೆ, ಚೆನ್ನಾಗಿ ಬಂದಿದೆ ಅಂತಲೇ ಅನ್ಕೋತೀನಿ. ಸೊ ಫಸ್ಟು ನಾವು ನಮ್ಮ ಮದುವೆ ಆಗಿ ಜಿತಾರ್ಥ ಹುಟ್ಟೋ ತನಕನೂ ಪಟಾಕಿ ಹೊಡಿತಾ ಇರಲಿಲ್ಲ ಮನೇಲಿ. ಜಿತ್ತು ಹುಟ್ಟಾದಮೇಲೆ ಮಕ್ಕಳು ಖುಷಿಗೋಸ್ಕರ ತೊಗೊಂಬಂದು ಸ್ಟಾರ್ಟ್ ಮಾಡಿದ್ದು. ಸೊ ಇಲ್ಲಿವರೆಗೂ ಕಂಟಿನ್ಯೂ ಆಗ್ತಾನೆ ಬರ್ತಾ ಇದೆ. ಜಿತಾರ್ಥ ಚಿಕ್ಕವ್ರು ಇರಬೇಕಾದ್ರೆ ಸ್ವಲ್ಪ ಪ್ಯಾನಿಕ್ ಆಗ್ತಿದ್ರು, ಹೆದ್ರುಕೊಳ್ತಾ ಇದ್ರು ಅದು ಸ್ಪಾರ್ಕಲ್ಗೆ. ಸೊ ತುವಿಕ್ಷ್ ಮಾತ್ರ ಸ್ವಲ್ಪನೂ ಹೆದರ್ಕೊಳ್ತಾನೆ ಇರಲಿಲ್ಲ. ಅದು ಕಡ್ಡಿ ಯೂಸ್ ಮಾಡಿ ಜಿತ್ತು ಕೊಡ್ತಾ ಇದ್ವಿ ಇಟ್ಕೊಳ್ಳೋಕ್ಕೆ. ಬಟ್ ಇವ್ರು ಏನಿಲ್ಲ, ಹಂಗೆ ಡೈರೆಕ್ಟಾಗಿ ಕೈಯಲ್ಲಿ ಇಟ್ಕೊಂಡು ಇಟ್ಕೋತಾ ಇದ್ರು ಧೈರ್ಯವಾಗಿ. ಎಲ್ಲರೂ ತುಂಬ ಹೇಳ್ತಾರೆ ಮೊದಲನೇ ಮಕ್ಳಿಗಿಂತ ಎರಡನೇ ಮಕ್ಕಳು ತುಂಬ ರಫ್ ಆ್ಯಂಡ್ ಟಫಾಗಿ ಬೆಳೀತಾರೆ, ಅವರು ತುಂಬ ರಫ್ ಇರ್ತಾರೆ, ಧೈರ್ಯ ಜಾಸ್ತಿ ಇರುತ್ತೆ ಅಂತ. ಹೌದು, ನನ್ನ ವಿಷಯದಲ್ಲೂ ಅದು ಸೇಮ್ ರಿಪೀಟ್ ಆಗಿದೆ. ಜಿತಾರ್ಥ್ ಎಷ್ಟು ಸಾಫ್ಟ್ ಆ್ಯಂಡ್ ಸ್ವೀಟ್ ಆಗಿದ್ದಾರೋ ತುವಿಕ್ಷ ಅಷ್ಟೇ ಹಾರ್ಡು ಮತ್ತು ರಫ್ ಆ್ಯಂಡ್ ಟಫ್. ಅವ್ರು ಏನಕ್ಕೂ ಹೆದರೋದಿಲ್ಲ, ಹೊಡೆದ್ರು ಜಗ್ಗೋದಿಲ್ಲ. ತುಂಬ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಬೇಕು ಅವ್ರನ್ನ. ಸೊ ಯಾರಿಗೆಲ್ಲ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ, ನೀವು ಕೂಡ ಶೇರ್ ಮಾಡಿ. ಸ್ಪಾರ್ಕಲ್ಸ್ ಅಂದರೆ ಸುರ್ಸುರು ಬತ್ತಿ ಜೊತೆ ಫ್ಲವರ್ ಪಾಟು ಮತ್ತು ಭೂಚಕ್ರ ಇಲ್ಲ ಅಂದರೆ ದೀಪಾವಳಿ ಇನ್ಕಂಪ್ಲೀಟ್ ಆಗುತ್ತೆ ಅಲ್ವಾ? ಸೊ ನಾವು ಕೂಡ ಅಷ್ಟೇ ಫ್ಲವರ್ ಪಾಟ್ ಹಚ್ಚಿ, ಭೂಚಕ್ರ ಹಚ್ಚಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆದಷ್ಟು ಸೇಫಾಗಿ ಹಚ್ಚೋದು ಒಳ್ಳೆಯದು. ನಮ್ಮ ಪ್ರಿಕಾಷನರಿ ಮೆಷರ್ಸ್ ತೊಗೊಂಡ್ರೆ ಒಳ್ಳೆಯದು. ಸೊ ನೆಕ್ಸ್ಟ್ ದೀಪಾವಳಿ ಆದ ನೆಕ್ಸ್ಟ್ ಡೇ, ಅಂದರೆ ಬಲಿಪಾಡ್ಯಮಿ ಮಾರನೇ ದಿವಸ, ತುವಿಕ್ಷಗೆ ಈ ಥರ ರೆಡಿ ಮಾಡಿ ಫೋಟೋ ಸೆಷನ್ ಮಾಡಿದ್ವಿ. ಸೊ ಫ್ರಾಕ್ ನಾನೇ ಸ್ಟಿಚ್ ಮಾಡಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಪಟಾಕಿ ಹೊಡಿಯೋದ್ರಿಂದ ಎಷ್ಟು ಖುಷಿ ಸಿಗುತ್ತೋ ಅಷ್ಟೇ ಡೇಂಜರ್ ಕೂಡ. ಸೊ ಆದಷ್ಟು ಹುಷಾರಾಗಿ ನಾವು ಪಟಾಕಿ ಹೊಡಿಬೇಕು ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಕಂಪ್ಲೀಟಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.